ಆಚರಣೆಗೆ ಅಡಿ ಇಡೋಣ. ಭಾರತೀಯರ ಪಾಲಿಗೆ
ಮಾಸದಲ್ಲಿಯೇ ಭಾರತಾಂಬೆಯ ಸ್ವಾತಂತ್ರ್ಯೋತ್ಸವದ ಆಗಮನ. ಈ ಸಂಭ್ರಮವನ್ನು ಆಚರಿಸುವುದಕ್ಕೆಂದೇ ನೇತಾಜಿ ಸುಭಾಷ್ ಚಂದ್ರ ಬೋಸ್ ಜಿಲ್ಲಾ ಆಟದ ಮೈದಾನವು ಅಲಂಕೃತಗೊಂಡು ಸಜ್ಜಾಗಿದೆ.
ಇಂದಿನ ಎಪ್ಪತ್ತೆಂಟನೇ ಸ್ವತಂತ್ರೋತ್ಸವದಲ್ಲಿ ಪಾಲ್ಗೊಳ್ಳಲು ಮಾನ್ಯ ಇಂಧನ ಸಚಿವರು ಹಾಗೂ ಚಿಕ್ಕಮಗಳೂರು ಜಿಲ್ಲಾ ಉಸ್ತುವಾರಿ ಸಚಿವರು ಆದಂತಹ ಶ್ರೀಯುತ ಕೆ ಜೆ ಜಾರ್ಜ್ ಸರ್ ಅವರು ಜಿಲ್ಲಾ ಜಿಲ್ಲೆಯ ಎಲ್ಲ ಗಣ್ಯರೊಂದಿಗೆ ಅತಿಥಿ. ಚಿಕ್ಕಮಗಳೂರು ಜಿಲ್ಲೆಯ ಎಪ್ಪತ್ತೆಂಟನೇ ಸ್ವತಂತ್ರ ಮಹೋತ್ಸವದ ಅದ್ದೂರಿ ಮಾನ್ಯ
ಜಯ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಸುಂದರ ನದಿವನಗಳ ನಾಡೆ, ಜಯ ವೀರ ಸರುಚಿಗಳ ಬೀಡೆ. ಭೂದೇವಿಯ ಮಕುಟದ ನವಮಣಿಯೇ, ಕನ್ನಡ ಚಂದದ ವಂದಿತ ಗಣಿಯೇ, ರಾಘವ ಮಧುಸೂದನರವತರಿಸಿದ ಭಾರತ ಜನನಿಯ ತನುಜಾತೆ. ಜನನಿಯ ಜೋಗುಳ ವೇದದ ಘೋಷ, ಜನನಿಗೆ ಜೀವವು ನಿನ್ನಾವೇಶ, ಹಸುರಿನ ಗಿರಿಗಳ ಸಾಲೆ, ನಿನ್ನಯ ಕೊರಳಿನ ಮಾಲೆ, ಕಪಿಲ ಪತಂಜಲ ಗೌತಮ ಜಿನನುತ ಭಾರತ ಜನನಿಯ ತನುಜಾತೆ. ಶಂಕರ ರಾಮಾನುಜ ವಿದ್ಯಾರಣ್ಯ, ಬಸವೇಶ್ವರ ಮಧ್ವರ ದಿವ್ಯಾರಣ್ಯ, ರಂಗ ಷಡಕ್ಷರಿ ಸೊನ್ನ, ಪಂಪಲ ಕುಣಿವ ಜನ್ನ, ಕುಮಾರ ವ್ಯಾಸರ ಮಂಗಳ ಧಾಮ, ಕವಿ ಕೋಗಿಲೆಗಳ ಪುಣ್ಯಾರಾಮ, ತಾರಕ ರಾಮಾನಂದ ಕಬೀರರ ಭಾರತ ಜನನಿಯ ತನುಜಾತೆ. ತೈಲಪ ಹೊಯ್ಸಳರಾಳಿದ ನಾಡೆ, ಕಂಕಣ ಕೆಂಪಿನ ವೀಣೆ ಕೃಷ್ಣ ಶರಾವತಿ ತುಂಗ ಕಾವೇರಿಯವರ ರಂಗ ಚೈತನ್ಯ ಪರಮಹಂಸ ವಿವೇಕರ ಭಾರತ ಜನನಿಯ ತನುಜಾತೆ. ಸರ್ವ ಜನಾಂಗದ ಖ್ಯಾತಿಯ ತೋಟ, ರಸಿಕರ ಕಂಗಳ ಸೆಳೆಯುವ ನೋಟ, ಹಿಂದೂ ಕ್ರೈಸ್ತ ಮುಸಲ್ಮಾನ ಪಾರಸಿಕ ಜೈನರು ಧ್ಯಾನ, ಜನಕನ ಹೋಲುವ ದೊರೆಗಳ ರಾಮ, ನಾಯಕ ವೈಣಿಕರ ರಾಮ. ಕನ್ನಡ ನುಡಿ ಕುಣಿದಾಡುವ ದೇಹ, ಕನ್ನಡ ತಾಯಿಯ ಮಕ್ಕಳ ದೇಹ, ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಹೇ ಕರ್ನಾಟಕ ಮಾತೆ.
ಸನ್ಮಾನ್ಯ ಸಚಿವರಿಂದ ಅನುಮತಿಯನ್ನ ಪಡೆದಂತಹ ಕವಾಯತಿನ ನಾಯಕರು ಪುಷ್ಪಾಲಂಕೃತವಾದಂತಹ ತೆರೆದ ವಾಹನದಲ್ಲಿ ಸನ್ಮಾನ್ಯ ಸಚಿವರನ್ನ ಪೆರೇಡ್ ವೀಕ್ಷಣೆಗಾಗಿ ಕರೆದೊಯ್ಯುತ್ತಿದ್ದಾರೆ.
ಇಂದು ಬಾನಂಗಳದಲ್ಲಿ ಭಾರತದ ಬಾವುಟ ಹಾರುತ್ತಿರುವುದು ಎತ್ತರದಿ ಪಟಪಟ, ವಿವಿಧ ಮೂಲೆಯಿಂದ ಹೊಮ್ಮುವುದು ದೇಶ ಪ್ರೇಮ.
ಐಡಿಎಸ್ಸಿ ಕಾಲೇಜಿನ
ಜ್ಞಾನರಶ್ಮಿ ಶಾಲೆಯ ಸ್ಕೌಟ್ ತಂಡ,
ಪಿಎಸ್ಸಿಟಿ ಪಾಲಿಟೆಕ್ನಿಕ್ ಕಾಲೇಜಿನ ಎನ್ಸಿಸಿ ತಂಡ,
ಹಿಂಬದಿಯಲ್ಲಿ ಅಂಬರ್ ವ್ಯಾಲಿ ಶಾಲೆಯ ಶಾಲಾ ತಂಡ,
ಟಿಟಿಜೆಸಿ ಬಸವನಹಳ್ಳಿಯ ಸೇವಾದಳ ತಂಡ,
ಇಂಟರ್ನ್ಯಾಷನಲ್ ಸ್ಕೂಲ್ನ ಶಾಲಾ ತಂಡ,
ಶಾಸಕರ ಮಾದರಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಬಸವನಹಳ್ಳಿಯ ಸೇವಾದಳ ತುಕಡಿ,
ಹಿಂಬದಿಯಲ್ಲಿ ಗುರುಕುಲ ಶಾಲೆಯ ಶಾಲಾ ತಂಡ. ಸಚಿವರು ಧ್ವಜಸ್ತಂಭದೆಡೆಗೆ ಆಗಮಿಸುತ್ತಿದ್ದಾರೆ.
ಆನೆ ಬೇಕಾ ನವಿಲು ಬೇಕಾ ನಿಂಗೆ? ಮನೆ ದೊಡ್ಡದಾ? ಹಂಗಾರೆ ನವಿಲೇ ತಗೊಂಡು. ಎಲ್ಲಿ? ಹ್ಞೂ, ಆಂಜನೇಯ.
ಸನ್ಮಾನ್ಯ ಸಚಿವರಿಂದ ಅನುಮತಿಯನ್ನು. ನಮ್ಮ ದೇಶದ ಸ್ವಾತಂತ್ರ್ಯ ಎಂದರೆ ಎತ್ತ ನೋಡಿದರತ್ತ ಸುಂದರವಾದ ಹಚ್ಚ ಹಸುರಿನ ಲೋಕ, ಬೆಟ್ಟ ಗುಡ್ಡಗಳ ಸಾಲು ಸಾಲು, ಇದು ನಮ್ಮ ಭಾರತ, ಇದು ನಮ್ಮ ಭಾರತ.
ಇಂದಿನ ದಿನದ ಎಲ್ಲ ಕವಳಿ ತುಕಡಿಗಳ ಕವಾಯತಿನ ನಾಯಕತ್ವವನ್ನು Shri Sahadeva S Y police inspector B R ಅವರು ವಹಿಸಿರುತ್ತಾರೆ.
ಅವರನ್ನ ಹಿಂಬಾಲಿಸುತ್ತಾ ಚಿಕ್ಕಮಗಳೂರು ಜಿಲ್ಲಾ ಸಶಸ್ತ್ರ ಮೀಸಲು ಪಡೆಯ ವಿಠಲ್ ಗುರಿ ಇವರ ನೇತೃತ್ವದ ತುಕಡಿಯು ಗೌರವ ವಂದನೆಯನ್ನು ಸಲ್ಲಿಸುತ್ತಿದ್ದಾರೆ.
ಮುಂದುವರೆದು ಪೊಲೀಸರ ಹಿರಿಯ ಸುಬೇದಾರ ಪಿಎಸ್ಐ ಅವರ ನಾಯಕತ್ವದಲ್ಲಿ ಧ್ವಜಗಟ್ಟಿಗೆ ವಂದನೆಯನ್ನು ಸಲ್ಲಿಸುತ್ತಿದೆ.
ಅವರನ್ನ ಹಿಂಬಾಲಿಸುತ್ತಾ ಮಹಿಳಾ ಪೊಲೀಸ್ ಪಡೆಯ ಹೇಮಾ ಇವರ ನೇತೃತ್ವದ ತುಕಡಿಯು ಗೌರವ ವಂದನೆಯನ್ನು ಸಲ್ಲಿಸುತ್ತಿದ್ದಾರೆ.
ಮುಂದುವರೆದು ಬಿಹಾರ ದಳದ ವಿರೂಪಾಕ್ಷ ರವರ ನಾಯಕತ್ವದಲ್ಲಿ ಗೌರವ ವಂದನೆಯನ್ನು ಸಲ್ಲಿಸುತ್ತಿದೆ.
ಮುಂದುವರಿಯುತ್ತಾ ಗಿರಿರಾಜ್ ಎಆರ್ ಇವರ ನೇತೃತ್ವದ ಅರಣ್ಯ ಇಲಾಖೆಯ ತಂಡ ಗೌರವ ವಂದನೆಯನ್ನು ಸಲ್ಲಿಸುತ್ತಿದ್ದಾರೆ.
ಮುಂದುವರೆದು ನಿವೃತ್ತ ಸೈನಿಕರ ತಂಡ ಕ್ಯಾಪ್ಟನ್ ಮಂಜುನಾಥ್ ಬೆಣ್ಣೆಮನೆ ಇವರ ನಾಯಕತ್ವದಲ್ಲಿ ಧ್ವಜ ಗೌರವ ವಂದನೆಯನ್ನ ಸಲ್ಲಿಸುತ್ತಿದೆ.
ಇವರನ್ನು ಹಿಂಬಾಲಿಸುತ್ತಾ ಐಟಿಎಸ್ಸಿ ಕಾಲೇಜಿನ ಚೇತನ್ ಎನ್ ಇವರ ನೇತೃತ್ವದ ಎನ್ಸಿಸಿ ತಂಡ ಗೌರವ ವಂದನೆಯನ್ನು ಸಲ್ಲಿಸುತ್ತಿದ್ದಾರೆ.
ಹಿಂಬಾಲಿಸಿ ಸಿಎಸಿಸಿ ಪಾಲಿಟೆಕ್ನಿಕ್ ಕಾಲೇಜು ಚಿಕ್ಕಮಗಳೂರಿನ ಎನ್ಸಿಸಿ ತುಕಡಿ ಪ್ರಜ್ವಲ್ ಎನ್ ರವರ ನಾಯಕತ್ವದಲ್ಲಿ ಧ್ವಜಕಟ್ಟೆಗೆ ಗೌರವ ವಂದನೆ ಸಲ್ಲಿಸುತ್ತಿದೆ.
ಮುಂದುವರಿಯುತ್ತಾ ದೀಕ್ಷಿತಾ ಎನ್ ಇವರ ನೇತೃತ್ವದ ಮೌಂಟ್ ವ್ಯೂ ಪ್ರೌಢಶಾಲೆಯ ಎನ್ಸಿಸಿ ತುಕಡಿಯು ವೇದಿಕೆಗೆ ಗೌರವ ವಂದನೆಯನ್ನು ಸಲ್ಲಿಸುತ್ತಿದ್ದಾರೆ.
ಹಿಂಬಾಲಿಸಿ ಸಿಜಿಎಸಿ ಬಸವನಹಳ್ಳಿಯ ಸೇವಾದಳ ತುಕಡಿ ಉಮೇಹಾನಿರವರ ನಾಯಕತ್ವದಲ್ಲಿ ಗೌರವ ವಂದನೆಯನ್ನ ಸಲ್ಲಿಸುತ್ತಿದೆ.
ಅವರನ್ನ ಹಿಂಬಾಲಿಸುತ್ತಾ ಕಾವ್ಯ ಜಿಜೆ ಇವರ ನೇತೃತ್ವದ ಡಾಕ್ಟರ್ ಎಪಿಜೆ ಅಬ್ದುಲ್ ಕಲಾಂ ವಸತಿ ಶಾಲೆಯ ಸೇವಾದಳ ತಂಡ ಗೌರವ ವಂದನೆಯನ್ನು ಸಲ್ಲಿಸುತ್ತಿದ್ದಾರೆ.
ಮುಂದುವರೆದು ಸೈಂಟ್ ಜೋಸೆಫ್ ಬಾಲಕಿಯರ ಪ್ರೌಢಶಾಲೆ ಗರ್ಲ್ಸ್ ತುಕಡಿ ಕೀರ್ತನರವರ ನಾಯಕತ್ವದಲ್ಲಿ ಗೌರವ ವಂದನೆಯನ್ನ ಸಲ್ಲಿಸುತ್ತಿದೆ.
ಇದೀಗ ವೇದಿಕೆಯ ಮುಂಭಾಗದಲ್ಲಿ ಶಾಸಕರ ಮಾದರಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಬಾಲಕಿಯರ ಶಾಲೆಯ ಪವಿತ್ರ ಇವರ ನೇತೃತ್ವದ ಸೇವಾದಳ ತಂಡ ಗೌರವ ವಂದನೆಯನ್ನು ಸಲ್ಲಿಸುತ್ತಿದ್ದಾರೆ.
ಮುಂದುವರೆದು ಸರ್ಕಾರಿ ಪದವಿ ಪೂರ್ವ ಕಾಲೇಜ್ ಪ್ರೌಢಶಾಲಾ ವಿಭಾಗದ ಸೇವಾದಳ ತುಕಡಿ ಜ್ಯೋತಿರವರ ನಾಯಕತ್ವದಲ್ಲಿ ಗೌರವ ವಂದನೆಯನ್ನ ಸಲ್ಲಿಸುತ್ತಿದೆ.
ಅವರನ್ನ ಹಿಂಬಾಲಿಸುತ್ತಾ ಸೋಫಿ ಜೋಸೆಫ್ ಅವರ ಸೈಂಟ್ ಜೋಸೆಫ್ ಬಾಲಕರ ಪ್ರೌಢಶಾಲೆಯ ಸ್ಕೌಟ್ ತಂಡ ಗೌರವ ವಂದನೆಯನ್ನು ಸಲ್ಲಿಸುತ್ತಿದ್ದಾರೆ.
ಮುಂದುವರೆದು ಆಂಗ್ಲ ಪ್ರೌಢಶಾಲೆ ಹುಬ್ಬಳ್ಳಿಯ ಸ್ಕೌಟ್ ತುಕಡಿ ರಿಜಾನ್ ಅಹಮದ್ ರವರ ನಾಯಕತ್ವದಲ್ಲಿ ಗೌರವ ವಂದನೆಯನ್ನ ಸಲ್ಲಿಸುತ್ತಿದೆ.
ಅವರನ್ನ ಹಿಂಬಾಲಿಸುತ್ತಾ ಸಂಜಯ್ ಎಚ್ ಆರ್ ಅವರ ಎಸ್ಎಸ್ಆರ್ ಬಾಲಿಕ ಪ್ರೌಢಶಾಲೆಯ ಸೇವಾದಳ ತಂಡವು ಗೌರವ ವಂದನೆಯನ್ನು ಸಲ್ಲಿಸುತ್ತಿದ್ದಾರೆ.
ಮುಂದುವರೆದು ಎಂಇಎಸ್ ಪ್ರೌಢಶಾಲೆಯ ಸೇವಾದಳ ತುಕಡಿ ಜೀವಿಕಾ ಹೆಚ್ ರವರ ನಾಯಕತ್ವದಲ್ಲಿ ಗೌರವ ವಂದನೆಯನ್ನು ಸಲ್ಲಿಸುತ್ತಿದೆ.
ಅವರನ್ನ ಹಿಂಬಾಲಿಸುತ್ತಾ ರಾಕ್ಷಿತಾ ಟಿವೈ ಅವರ ಕುವೆಂಪು ವಿದ್ಯಾನಿಕೇತನದ ಶಾಲಾ ತಂಡವು ಗೌರವ ವಂದನೆಯನ್ನು ಸಲ್ಲಿಸುತ್ತಿದ್ದಾರೆ.
ಮುಂದುವರೆದು ಕೆಎಂಎ ಬಾಲಕಿಯರ ಪ್ರೌಢಶಾಲೆಯ ಶಾಲಾ ತಂಡ ಸುಪ್ರೀತಾರವರ ನಾಯಕತ್ವದಲ್ಲಿ ಗೌರವ ವಂದನೆಯನ್ನು ಸಲ್ಲಿಸುತ್ತಿದೆ.
ಸ್ಕೌಟ್ ತುಕಡಿಯು ಗೌರವ ವಂದನೆಯನ್ನು ಸಲ್ಲಿಸುತ್ತಿದ್ದಾರೆ.
ಮುಂದುವರೆದು ವಾಸವಿ ವಿದ್ಯಾಲಯ ಹನ್ನೊಂದು ರಸ್ತೆಯ ಸ್ಕೌಟ್ ತುಕಡಿ ಪ್ರಜ್ವಲ್ ರವರ ನಾಯಕತ್ವದಲ್ಲಿ ಗೌರವ ವಂದನೆಯನ್ನ ಸಲ್ಲಿಸುತ್ತಿದೆ.
ಅವರನ್ನ ಹಿಂಬಾಲಿಸುತ್ತಾ ಅರಾನಾ ಪಿಯು ಇವರ ಅಂಬರ್ ವ್ಯಾಲಿ ಶಾಲೆಯ ಶಾಲಾ ತಂಡವು ಗೌರವ ವಂದನೆಯನ್ನು ಸಲ್ಲಿಸುತ್ತಿದ್ದಾರೆ.
ಮುಂದುವರೆದು ಲೇಕ್ will Cambridge ಶಾಲೆ ಸ್ಕೌಟ್ಸ್ ತುಕಡಿ ರಿಹಾನಾರವರ ನಾಯಕತ್ವದಲ್ಲಿ ಗೌರವ ವಂದನೆಯನ್ನ ಸಲ್ಲಿಸುತ್ತಿದೆ.
ಅವರನ್ನ ಹಿಂಬಾಲಿಸುತ್ತಾ ಅನುರಾಗ್ ಅವರ ನೇತೃತ್ವದ ಸನ್ರೈಸ್ ಶಾಲೆಯ ಶಾಲಾ ತಂಡವು ಗೌರವ ವಂದನೆಯನ್ನು ಸಲ್ಲಿಸುತ್ತಿದ್ದಾರೆ.
ಮುಂದುವರೆದು ಟೈಮ್ಸ್ ಇಂಟರ್ನ್ಯಾಷನಲ್ ಸ್ಕೂಲಿನ ಶಾಲಾ ತಂಡ ಉನ್ನತಿರವರ ನಾಯಕತ್ವದಲ್ಲಿ ಗೌರವ ವಂದನೆಯನ್ನು ಸಲ್ಲಿಸುತ್ತಿದೆ.
ಅವರನ್ನ ಹಿಂಬಾಲಿಸುತ್ತಾ ಮೊಹಮ್ಮದ್ ಕೈಫ್ ಪಾಷಾ ಇವರ ನೇತೃತ್ವದ ಗುರುಕುಲ ಶಾಲೆಯ ಶಾಲಾ ತಂಡ ಗೌರವ ವಂದನೆಯನ್ನು ಸಲ್ಲಿಸುತ್ತಿದ್ದಾರೆ.
ಎಲ್ಲರನ್ನೂ ಹಿಂಬಾಲಿಸುತ್ತಾ ಆಶಾಕಿರಣ ಅಂಧ ಮಕ್ಕಳ ಪಾಠಶಾಲೆಯ ಶಾಲಾ ತಂಡ ಚಂದನ್ ರವರ ನಾಯಕತ್ವದಲ್ಲಿ ಗೌರವ ವಂದನೆಯನ್ನ ಸಲ್ಲಿಸುತ್ತಿದೆ.
ಈ ಎಲ್ಲ ತುಕಡಿಗಳೊಂದಿಗೆ ಆಕರ್ಷಕವಾದ ಬ್ಯಾಂಡ್ ವಾದ್ಯದಲ್ಲಿ ಪೊಲೀಸ್ ಬ್ಯಾಂಡ್ ತಂಡ, ಕುವೆಂಪು ವಿದ್ಯಾನಿಕೇತನದ ಶಾಲಾ ಬ್ಯಾಂಡ್ ತಂಡ, ಎಲ್ಡಿಎಫ್ ಶಾಲೆಯ ಶಾಲಾ ಬ್ಯಾಂಡ್ ತಂಡವು ಆಕರ್ಷಕವಾದ ಬ್ಯಾಂಡ್ ವಾದ್ಯವನ್ನ ಮೊಳಗಿಸುತ್ತಿದ್ದಾರೆ.
ವತಿಯಿಂದ ಆಚರಿಸುತ್ತಿರುವ ಎಪ್ಪತ್ತೆಂಟನೇ ಸ್ವಾತಂತ್ರ್ಯ ಮಹೋತ್ಸವ ಶುಭ ಸಂದರ್ಭದಲ್ಲಿ ತಮಗೆಲ್ಲರಿಗೂ ಆತ್ಮೀಯ ಶುಭಾಶಯಗಳು. ವಿಧಾನ ಪರಿಷತ್ತಿನ ಮಾನ್ಯ ಉಪಸಭಾಪತಿಗಳಾದ ಎನ್ ಕೆ ಪರಮೇಶ್ವರರೇ, ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿರುವ ಚಿಕ್ಕಮಗಳೂರು ವಿಧಾನಸಭಾ ಕ್ಷೇತ್ರ ಶಾಸಕರಾದ ಎಚ್ ಡಿ ತಮ್ಮಯ್ಯನವರೇ, ವಿಧಾನ ಪರಿಷತ್ ಸದಸ್ಯರು ಮಾಜಿ ಸಚಿವರಾಗಿರ್ತಕ್ಕಂಥ ಸಿ ಟಿ ರವಿರವರೇ, ವಿಧಾನ ಪರಿಷತ್ತಿನ ಸದಸ್ಯರಾದ ಎಸ್ ಎಲ್ ಭೋಜೇಗೌಡರವರೇ, ಭದ್ರಾ ಕಾಡಾದ ಅಧ್ಯಕ್ಷರಾದ ಡಾಕ್ಟರ್ ಅಂಶನಾಥ್ರವರೇ, ಕರ್ನಾಟಕ ಕೃಷಿ ಉತ್ಪನ್ನ ಸಂಸ್ಕರಣೆ ಮತ್ತು ರಫ್ತು ನಿಗಮದ ಅಧ್ಯಕ್ಷರಾದ ಬಿ ಎಚ್ ಹರೀಶ್ರವರೇ, ಜಿಲ್ಲಾಧಿಕಾರಿಗಳೇ, ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳೇ, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳೇ ಹಾಗೂ ಎಲ್ಲ ಅಧಿಕಾರಿ ಸಿಬ್ಬಂದಿಗಳೇ, ಸಮೂಹ ಮಾಧ್ಯಮದ ಮಿತ್ರರೇ, ಪತ್ರಕರ್ತ ಸ್ನೇಹಿತರೇ, ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಪುಟಾಣಿ ಮಕ್ಕಳೇ, ಜಿಲ್ಲಾ ಗ್ಯಾರಂಟಿ ಸಮಿತಿ ಅಧ್ಯಕ್ಷರಾದ ಶಿವಾನಂದ ಸ್ವಾಮೀಜಿ ಅವರೇ, ಬೆಂಗಳೂರು ಚಿಕ್ಕಮಗಳೂರು ನಗರಾಭಿವೃದ್ಧಿ ಪ್ರಾಧಿಕಾರ ಅಧ್ಯಕ್ಷರಾದ ನಾಯಸ್ರವರೇ, ಸಮೂಹ ಮಿತ್ರರೇ, ಪತ್ರಕರ್ತ ಸ್ನೇಹಿತರೇ, ಬಂದಿರತಕ್ಕಂಥ ಎಲ್ಲ ಸಮಸ್ತ ನಾಗರಿಕ ಬಂಧುಗಳೇ, ಸಾರ್ವಜನಿಕರು, ಇಂದಿನ ಸ್ವಾತಂತ್ರ್ಯ ದಿನಾಚರಣೆ ಬಗ್ಗೆ ಮಾತು ಆರಂಭಿಸುವ ಮೊದಲು ನಮ್ಮ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಕಳೆದ ಸಾಲಿನ ಆಗಸ್ಟ್ನಿಂದ ಪ್ರಸಕ್ತ ವರ್ಷದ ಜುಲೈ ತಿಂಗಳವರೆಗೆ ಹಲವು ಪ್ರಕೃತಿ ವೈಪರೀತ್ಯಗಳು ನಡೆದಿದ್ದು, ಒಟ್ಟು ಒಂಬತ್ತು ತಾಲೂಕುಗಳನ್ನು ಒಳಗೊಂಡ ನಮ್ಮ ಜಿಲ್ಲೆಯಲ್ಲಿ ನಾಲ್ಕು ತಾಲೂಕು ಬಯಲುಸೀಮೆ ಪ್ರದೇಶವಾದರೆ ಇನ್ನುಳಿದ ಐದು ತಾಲೂಕುಗಳು ಮಲೆನಾಡು ಪ್ರದೇಶವಾಗಿದೆ. ಕಳೆದ ಬಾರಿ ಅನಾವೃಷ್ಟಿಯನ್ನು ನೋಡಿದ್ದೇವೆ ಮತ್ತು ಕಳೆದ ತಿಂಗಳಿನ ಜುಲೈನಿಂದ ಸುರಿದ ಭಾರೀ ಮಳೆಯಿಂದ ಅತಿವೃಷ್ಟಿಯನ್ನು ನೋಡಿದ್ದೇವೆ. ಎರಡು ಸಮಸ್ಯೆಗಳಿಂದ ಜಿಲ್ಲೆಯ ಜನ ನೊಂದಿರುವುದಕ್ಕೆ ವಿಷಾದವನ್ನು ವ್ಯಕ್ತಪಡಿಸುತ್ತೇನೆ. ನಮ್ಮ ಜಿಲ್ಲೆಯ ಪಶ್ಚಿಮ ಘಟ್ಟಗಳ ಸಾಲಿಗೆ ಹೊಂದಿಕೊಂಡಿರುವ ನೆರೆ ರಾಜ್ಯವಾದ ಕೇರಳದ ವಯನಾಡು ಪ್ರದೇಶದಲ್ಲಿ ಪ್ರಕೃತಿ ವಿರೋಪ ವಿಕೋಪ ಮತ್ತು ಅದರಿಂದ ಉಂಟಾದ ಸಾವು ನೋವುಗಳು ಹಾಗೂ ಸಮಸ್ಯೆಗಳು ನೋಡಿದಾಗ ಅದೇ ರೀತಿಯ ಪರಿಸರವನ್ನು ಹೊಂದಿರುವ ನಮ್ಮ ಜಿಲ್ಲೆಯಲ್ಲಿಯೂ ಸಹ ಈ ರೀತಿಯ ಪ್ರಕೃತಿ ವಿಕೋಪಗಳು ನಡೆಯದಂತೆ ಮುನ್ನೆಚ್ಚರಿಕೆಯನ್ನು ವಹಿಸಬೇಕಾದ ನಮ್ಮ ನಿಮ್ಮೆಲ್ಲರ ಜವಾಬ್ದಾರಿಯಾಗಿದೆ. ಮತ್ತು ಈ ಕುರಿತು ನಾವೆಲ್ಲರೂ ಗಂಭೀರವಾಗಿ ಆಲೋಚಿಸಬೇಕಾದ ತುರ್ತು ಸಂದರ್ಭ ಬಂದಿದೆ ಎಂದು ನಾನು ಭಾವಿಸುತ್ತೇನೆ. ಈ ರೀತಿಯ ಪ್ರಕೃತಿ ವಿಕೋಪದ ನಡುವೆಯೂ ಒಂದು ಸಮಾಧಾನ ತರುವ ವಿಷಯವೆಂದರೆ, ಸಕಲ ಜೀವರಾಶಿಗಳಿಗೆ ಭೂಮಿಯ ಮೇಲೆ ಬದುಕಲು ಅತಿ ಅವಶ್ಯಕವಾಗಿ ಬೇಕಾಗಿರುವುದು ನೀರು. ಅದಕ್ಕೆ ಪೂರಕವಾಗಿ ಉತ್ತಮ ರೀತಿಯ ಮಳೆ ಜಿಲ್ಲೆಯಾದ್ಯಂತ ಆಗಿರುವುದರಿಂದ ಎಲ್ಲ ಕೆರೆ ಕಟ್ಟೆ ಹಾಗೂ ಪ್ರಮುಖ ನದಿಗಳು ಮೈದುಂಬಿ ಹರಿದು ಅಣೆಕಟ್ಟೆಗಳು ಮಂದಹಾಸದಿಂದ ತುಂಬಿದು ಅವುಗಳಿಗೆ ಬಾಗಿನ ಅರ್ಪಿಸಿರುವುದು ಸಂತಸ ತಂದಿದೆ. ನಾವು ಭಾರತೀಯರು ಆಂಗ್ಲರ ಕಪಿಮುಷ್ಟಿಯಿಂದ ಸ್ವತಂತ್ರರಾಗಿ ಇಂದಿಗೆ ಎಪ್ಪತ್ತೇಳು ವರ್ಷಗಳು ಕಳೆದಿದೆ. ಸ್ವಾತಂತ್ರ್ಯ ದಿನಾಚರಣೆ ಅಂದರೆ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕ ದಿನದ ಆಚರಣೆ ಮಾತ್ರವಲ್ಲ, ಈ ನೆಲ ಜಲ ಹಾಗೂ ಈ ದೇಶದ ಸಂಸ್ಕೃತಿ ಪರಕೀಯರಿಂದ ಮುಕ್ತವಾದ ಅಭಿಮಾನದ ಸ್ವಾತಂತ್ರ್ಯವನ್ನು ಅನುಭವಿಸಿದ ಕ್ಷಣವನ್ನು ಮೆಲುಕು ಹಾಕುವ ಸಂತಸದ ದಿನ ಇದಾಗಿದೆ. ಸ್ವಾತಂತ್ರ್ಯ ಪಡೆಯಲು ನಡೆದ ಹಲವು ಹೋರಾಟಗಳು ಮತ್ತು ಹೋರಾಟಗಾರರನ್ನು ನೆನಪಿಸಿಕೊಳ್ಳುತ್ತಾ.
ಸಂಗೀತ ನಿರ್ದೇಶನದಲ್ಲಿ ಮೂಡಿಬಂದಂತಹ ಐದು ಬೆರಳು ಕೂಡಿ ಒಂದು ಮುಷ್ಟಿಯು ಗೀತೆಯನ್ನ ಇದೀಗ ನಮ್ಮ ಮುಂದೆ ಪ್ರಸ್ತುತಪಡಿಸ್ತಾ ಇದ್ದಾರೆ.
ಐದು ಬೆರಳು ಕೂಡಿ ಒಂದು ಮುಷ್ಟಿಯು, ಹಲವು ಮಂದಿ ಸೇರಿ ಮುಷ್ಟಿಯು. ಐದು ಬೆರಳು ಕೂಡಿ ಒಂದು ಮುಷ್ಟಿಯು, ಹಲವು ಮಂದಿ ಸೇರಿ ಮುಷ್ಟಿಯು. ಬೇರೆ ಬೇರೆ ಭಕ್ತರು ಒಂದೇ ಕಾಯ ಹಾಕಲು, ಬೇರೆ ಬೇರೆ ಭಕ್ತರು ಒಂದೇ ಕಾಯ ಹಾಕಲು, ಕೂಡಿ ಹಾಡು ನಾವು ಗೆಲುವು ಗೀತೆಯೇ ಭರತ ಮಾತೆಯೇ ಭರತ ಮಾತೆಯೇ. ಕೂಡಿ ಹಾಡು ನಾವು ಗೆಲುವು ಗೀತೆಯೇ ಭರತ ಮಾತೆಯೇ ಭರತ ಮಾತೆಯೇ. ಮೊಳಗಲಿ ಮೊಳಗಲಿ ನಾಡಿತು, ಮೂಡಲಿ ಮೂಡಲಿ ಸುಪ್ರಭಾತವು. ಮೊಳಗಲಿ ಮೊಳಗಲಿ ನಾಡಗೀತವು, ಮೂಡಲಿ ಮೂಡಲಿ ಸುಪ್ರಭಾತವು.
ಹಿಮಾಲಯದ ವೃತ್ತಿಯಲ್ಲಿ, ಕಾಶ್ಮೀರದ ವೃತ್ತಿಯಲ್ಲಿ, ಅಸ್ಸಾಮಿನ ಕಾಡಿನಲ್ಲಿ, ಐದು ನದಿಯ ನಾಡಿನಲ್ಲಿ. ಹಿಮಾಲಯದ ವೃತ್ತಿಯಲ್ಲಿ, ಕಾಶ್ಮೀರದ ವೃತ್ತಿಯಲ್ಲಿ, ಅಸ್ಸಾಮಿನ ಕಾಡಿನಲ್ಲಿ, ಐದು ನದಿಯ ನಾಡಿನಲ್ಲಿ. ಹೊತ್ತಿ ಉರಿಯುವ ಬೆಂಕಿ ಕಣ್ಣರಾಗಲಿ, ಬಂಟರನ್ನು ಹೊತ್ತು ಒತ್ತಡ ಹೋಗಲಿ. ಗಂಗೆಯಲ್ಲಿ ಕಾವೇರಿಯ ತಪ್ಪಿಕೊಳ್ಳಲಿ, ಗಂಗೆಯಲ್ಲಿ ಕಾವೇರಿಯ ತಪ್ಪಿಕೊಳ್ಳಲಿ. ಮೊಳಗಲಿ ಮೊಳಗಲಿ ನಾಂಗೀತವು, ಮೂಡಲಿ ಮೂಡಲಿ ಸುಪ್ರಭಾತವು. ಮೊಳಗಲಿ ಗೀತವು, ಮೂಡಲಿ ಮೂಡಲಿ ಸುಪ್ರಭಾತವು.
ವಿಭಾಗದಲ್ಲಿ ಶಾಲಾ ತಂಡದ ವಿಭಾಗದಲ್ಲಿ ಕುವೆಂಪು ವಿದ್ಯಾನಿಕೇತನ ಶಾಲೆಯ ಶಾಲಾ ತಂಡದ ನಾಯಕರು ಮುಂದಿನ ಬಹುಮಾನವನ್ನ ಸ್ವೀಕರಿಸಬೇಕಾಗಿ ವಿನಂತಿಸಿಕೊಳ್ತಾ ಇದ್ದೇನೆ.
ಮುಂದಿನ ತಯಾರಿ ಆಶಾಕಿರಣ ಅಂಧ ಮಕ್ಕಳ ಪಾಠಶಾಲೆಯ ಶಾಲಾ ತಂಡ ಚಂದನ್ ವೈವೋ ಸ್ವೀಕರಿಸಬೇಕಾಗಿ ಕೋರ್ತೇವೆ.
ಇದೀಗ ವೇದಿಕೆಯಲ್ಲಿ ಕುವೆಂಪು ವಿದ್ಯಾನಿಕೇತನದ ಶಾಲಾ ತಂಡದ ರಾಷ್ಟ್ರಿತಾ ಟಿವೈ ಅವರು ಸನ್ಮಾನ್ಯ ಸಚಿವರಿಂದ ಬಹುಮಾನವನ್ನ ಸ್ವೀಕರಿಸ್ತಾ ಇದ್ದಾರೆ. ನಮ್ಮ ಇಂದಿನ ಕವಾಯತಿನಲ್ಲಿ ವಿಶೇಷವಾಗಿ ಭಾಗವಹಿಸಿದಂತಹ ನಮ್ಮ ಚಿಕ್ಕಮಗಳೂರಿನ ನಡೆದಾಡುವ ದೇವರುಗಳು ಎಂದು ಹೇಳುವಂತಹ ಆಶಾ ಕಿರಣ ಅಂಧ ಮಕ್ಕಳ ಪಾಠಶಾಲೆಯ ಚಂದನ್ ಅವರ ನೇತೃತ್ವದ ತಂಡ ಬಹುಮಾನವನ್ನ ಸ್ವೀಕರಿಸಿದೆ. ಚಂದನ್ ಅವರು ಇದೀಗ ಸನ್ಮಾನ್ಯ ಸಚಿವರಿಂದ ಬಹುಮಾನವನ್ನ ಅಲಂಕೃತ ಭಾಗವಹಿಸಿದಂತಹ ಎಲ್ಲ ಅತಿಥಿಗಳಿಗೆ ಇದೀಗ ಪ್ರಶಂಸನಾ ಪತ್ರವನ್ನ ನೀಡಿ ಗೌರವಿಸಲಾಗ್ತಾ ಇದೆ. ಇದೀಗ ಗಾನದಲ್ಲಿ ಪ್ರಥಮ ಗಾಯಕರಾದಂತಹ ಹನುಮಾನ್ ದೇವರ ಗಾನವನ್ನ ಮಾಡಿ ತಮ್ಮ ಪ್ರತಿಭೆಯನ್ನ ಹೆಚ್ಚಿಸಿದಂತಹ ಸಹನಾ ಅವರಲ್ಲಿ ಸಹನಾ ಅವರ
Sahana, wife of Ruben Moses, Gauri colony, Vijayapura, Chikkamagaluru. ಇವರು ಅರಳುಗುಪ್ಪೆ ಮಲ್ಲೇಗೌಡ ತಮ್ಮ ಮಾನವೀಯತೆಯನ್ನ ಮೆರೆದಿರುತ್ತಾರೆ.
ಚಿಕ್ಕಮಗಳೂರು ಜಿಲ್ಲೆಯ ತರೀಕೆರೆ ತಾಲೂಕಿನ ಕರ್ಕುಚ್ಚಿ ಗ್ರಾಮದ ಕರ್ಕುಚ್ಚಿ ತಾಂಡದ ನವೀನ್ ಕೆಜಿ ಇವರು ತಮ್ಮ ಅಂಗಾಂಗಗಳನ್ನ ಆಸರೆ ಸಿಎಂಐ ಆಸ್ಪತ್ರೆ ಬೆಂಗಳೂರು ಈ ಆಸ್ಪತ್ರೆಗೆ ದಾನವನ್ನ ಮಾಡುವುದರ ಮೂಲಕ ಹೃದಯ, ಲಿವರ್, ಕಿಡ್ನಿ, ಕಣ್ಣಿನ ಕಾರ್ನಿಯಾಗಳನ್ನ ದಾನ ಮಾಡಿ
ಇಲ್ಲಿ ನೋಡಿ. ಇಲ್ಲಿ ನೋಡಿ, ಈ ಕಡೆ ಈ ಕಡೆ ಈ ಕಡೆ ಈ ಕಡೆ
ಸರ್ಕಾರಿ ಪ್ರೌಢಶಾಲೆ ಹಳೇಕೊಪ್ಪ, ಶೃಂಗೇರಿ ತಾಲೂಕು, ಚಿಕ್ಕಮಗಳೂರು ಜಿಲ್ಲೆಯ ಸಲೀಲಾ ಎಚ್ ಕೆ ಇವರು ಸನ್ಮಾನ್ಯ ಸಚಿವರಿಂದ ತಮ್ಮ ಬಹುಮಾನವನ್ನು ಸ್ವೀಕರಿಸಬೇಕಾಗಿ ವಿನಂತಿಸಿಕೊಂಡು ಚಿಕ್ಕಮಗಳೂರು ಜಿಲ್ಲೆ ಸಲೀಲಾ ಎಚ್ ಕೆ.
ಇಲ್ಲಿ ನೋಡಿ. ಇಲ್ಲಿ ನೋಡಿ, ಇಲ್ಲಿ ನೋಡಿ. ಹಾ, ಬನ್ನಿ, ಆಯ್ತು. ಗಣೇಶನ ಈ ಕಡೆ.
ಇವರ ನಂತರ ಸರ್ಕಾರಿ ಪ್ರೌಢಶಾಲೆ ಸೊಕ್ಕೆ, ತರೀಕೆರೆ ತಾಲೂಕು, ಚಿಕ್ಕಮಗಳೂರು ಜಿಲ್ಲೆಯ ಇಂಚರ ಕೆಒ ಇವರು ಕೂಡ ಲ್ಯಾಪ್ಟಾಪ್ ಅನ್ನು ಸ್ವೀಕರಿಸಬೇಕಾಗಿ ವಿನಂತಿಸಿಕೊಳ್ತಾ ಇದ್ದೇವೆ.
ಇಲ್ಲಿ ನೋಡಿ, ಪುಡಿ ಈ ಕಡೆ. ಹಲೋ,
ಸರ್ಕಾರಿ ಪ್ರೌಢಶಾಲೆ ಸೊಕ್ಕೆ, ತರೀಕೆರೆ ತಾಲೂಕು, ಚಿಕ್ಕಮಗಳೂರು ಜಿಲ್ಲೆಯ ಇಂಚರ ಕೆಒ.
ಆಯ್ತು.
ತಂಡದ ಕ್ಯಾಪ್ಟನ್ ಮಂಜುನಾಥ್ ರವರು ಬಹುಮಾನವನ್ನ ಪ್ರಶಸ್ತಿ ಪತ್ರಿಕೆಯನ್ನು ಸ್ವೀಕರಿಸಬೇಕು ಅಂತ ಹೇಳಿ ಕೋರ್ತೇವೆ. ಐಪಿಜೆ ಕಾಲೇಜ್ ತುಮಕೂರಿನ ಎನ್ಸಿಸಿ ತಂಡದ ನಾಯಕರಾದಂತಹ ಚಂದನ್ ರವರು ಪ್ರಶಸ್ತಿ ಪತ್ರವನ್ನ ಸ್ವೀಕರಿಸಬೇಕು ಅಂತ ಹೇಳಿ ಕೋರ್ತೇವೆ. ಡಿಎಸ್ಸಿಜಿ ಪಾಲಿಟೆಕ್ನಿಕ್ ಕಾಲೇಜಿನ ಎನ್ಸಿಸಿ ತುಕಡಿಯ ನಾಯಕರಾದಂತಹ ಪ್ರಜ್ವಲ್ ಎಂ ರವರು ಪ್ರಶಸ್ತಿ ಪತ್ರವನ್ನ ಸ್ವೀಕರಿಸಬೇಕಾಗಿ ಕೋರಿಕೆ. ಮೌಂಟನ್ ವ್ಯೂ ಪ್ರೌಢಶಾಲೆ ವಿದ್ಯಾನಗರದ ಎನ್ಸಿಸಿ ತುಕಡಿಯ ನಾಯಕರಾದಂತಹ ಕೀರ್ತನಾರವರು ಪ್ರಶಸ್ತಿ ಪತ್ರವನ್ನ ಸ್ವೀಕರಿಸಬೇಕು ಅಂತ ಹೇಳಿ ಕೋರ್ತೇವೆ. ಜಿಜಿಜೆಸಿ ಬಸವನಹಳ್ಳಿ ಸೇವಾದಳ ತುಕಡಿಯ ಉಮ್ಮೆ ಹಾನಿ ನಾಯಕರಾದಂತಹ ಉಮ್ಮೆ ಹಾನಿರವರು ಪ್ರಶಸ್ತಿ ಪತ್ರವನ್ನು ಸ್ವೀಕರಿಸಬೇಕಾಗಿ ಕೋರಿಕೆ.
ಗಣತಿ ಗ್ರಾಮದ ಮಂಜಪ್ಪಗೌಡ ಅವರು ಆ, ಸಸಿಯನ್ನ ಸ್ವೀಕರಿಸಬೇಕಾಗಿ ವಿನಂತಿಸಿಕೊಳ್ತಾ ಇದ್ದೇವೆ.
ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ನೋಡಿ, ಇಲ್ಲಿ ನೋಡಿ.
ನಮ್ಮ ಪ್ರವಾಸೋದ್ಯಮ ಇಲಾಖೆಯ ಹೆಮ್ಮೆಯ ಲೋಗೋವನ್ನು
ಬಾರ ಸೈಡ್ಗೆ.
ಸೈಡ್ ಸೈಡ್
ಕೈ ತೆಗೀರಿ ಸ್ವಲ್ಪ, ಒಂದು ನಿಮಿಷ.
ನಮ್ಮ ಜಿಲ್ಲೆಯ ಹೆಮ್ಮೆಯ ಪ್ರವಾಸೋದ್ಯಮ ಇಲಾಖೆ
ಚೂರು ಹಿಂದೆ ಬನ್ನಿ, ಹಿಂದಿಂದ ಬನ್ನಿ.
ಪ್ರವಾಸೋದ್ಯಮ ಇಲಾಖೆಯ ಲೋಗೋವನ್ನ ಎಲ್ಲರೂ ಜೋರಾದ ಚಪ್ಪಾಳೆಯೊಂದಿಗೆ
ಅದು ಹಿಂದೆ ಇಡಿ, ಅದು ಒಂಚೂರು ಹಿಂದಕ್ಕೆ ಹೋಗ್ಬಿಡಿ ಅದು ಸರ್. ಬೋರ್ಡ್ ಬೇಡ, ಬೋರ್ಡ್ ಬೇಡ, ಬೋರ್ಡ್ ಹಿಂದೆ ಹೋಗಿ ಇವ್ರೆ. ಎಲ್ಲ ಹಿಂದೆ
ಬರ್ರ, ಹಿಂದೆ ಬರ್ರ, ಬರ್ರ.
ಸಿ ಪ್ರಕಾಶ್ ಮಾಡ್ಲಾ ತೋಟಗಾರಿಕೆ ಇಲಾಖೆಯ ಮೆಗಾ ಆಯಿಲ್ ಪಾಮ್ ಡ್ರೈವ್ ಯೋಜನೆಯಡಿ ಸಾಂಕೇತಿಕವಾಗಿ ತಾಳೆ ಸಸಿಗಳನ್ನ ಪಡಿತಾ ಇದ್ದಾರೆ ಸನ್ಮಾನ್ಯ ಸಚಿವರಿಂದ.
ಹಿಂದೆ ಹಿಂದೆ ಬರೋಣ. ಬರೋಣ, ಆಯ್ತು, ಈ ಕಡೆ. ಇವ್ರೆ ಹಿಂದೆ ಬರ್ರಿ. ಇಲ್ಲಿ ನೋಡಿ ಸರ್, ಮುಂದೆ ನೋಡಿ. ಹಲೋ ಸರ್, ಮುಂದೆ ನೋಡಿ ಎಲ್ಲ. ಸರ್ ಮುಂದೆ ಒಂದು ನಿಮಿಷ.
ಮುಂದುವರೆದು ಶ್ರೀ ಮಂಜಪ್ಪಗೌಡ ಕಣತಿ ಇವರು
ಓಕೆ ಸರ್.
ಆಯ್ತು ಸರ್, ಆಯ್ತು ಆಯ್ತು.
ಕೂಡ ಸನ್ಮಾನ್ಯ ಸಚಿವರ
ಕೈ ಕೈ ತೆಗಿ.
ನಮ್ಮ ಪ್ರವಾಸೋದ್ಯಮ
ಇಲಾಖೆಯ ಹೆಮ್ಮೆಯ ಲೋಗೋವನ್ನು
ಬಾರ ಸೈಡ್ಗೆ.
ಸೈಡ್ ಬನ್ನಿ ಸರ್. ಈಚೆ ಬನ್ನ.
ಕೈ ತೆಗೀರಿ ಸ್ವಲ್ಪ ಒಂದು ನಿಮಿಷ.
ನಮ್ಮ ಜಿಲ್ಲೆಯ ಹೆಮ್ಮೆಯ ಪ್ರವಾಸೋದ್ಯಮ ಇಲಾಖೆ
ಚೂರಿಂಗ್ ಹಿಂದೆ ಬನ್ನಿ, ಹಿಂದೆ ಬನ್ನಿ.
ಪ್ರವಾಸೋದ್ಯಮ ಇಲಾಖೆಯ ಲೋಗೋವನ್ನ ಎಲ್ಲರೂ ಜೋರಾದ ಚಪ್ಪಾಳೆಯೊಂದಿಗೆ
ಇಲ್ಲ ಬಿಡಿ, ಇದನ್ನ ಬಿಡುಗಡೆ ಮಾಡ್ಬಿಡೋಣ. ಅದು ಹಿಂದೆ ಇಡಿ, ಅದು ಒಂಚೂರು ಹಿಂದಕ್ಕೆ ಹೋಗ್ಬಿಡಿ ಅದು ಸರ್. ಹೋಗ್ಬೇಕಾದ್ರೆ ಹಿಂದಕ್ಕೆ ಹೋಗ್ಬಿಡಿ. ಬೋರ್ಡ್ ಬೇಡ, ಬೋರ್ಡ್ ಬೇಡ, ಬೋರ್ಡ್ ಹಿಂದೆ ಬನ್ನಿ ಇವ್ರೆ.
ಸಿ ಪ್ರಕಾಶ್ ಮಾಡ್ಲಾ ತೋಟಗಾರಿಕೆ ಇಲಾಖೆಯ ಮೆಗಾ ಆಲಿವ್ ಫಾರ್ಮ್ ಡ್ರೈವ್ ಯೋಜನೆಯಡಿ ಸಾಂಕೇತಿಕವಾಗಿ ತಾಳೆ ಸಸಿಗಳನ್ನ ಪಡಿತಾ ಇದ್ದಾರೆ ಸನ್ಮಾನ್ಯ ಸಚಿವರಿಂದ.
ಹಿಂದೆ ಹಿಂದೆ ಬರೋಣ. ಬಾ ಈ ಕಡೆ. ಇವ್ರೆ ಹಿಂದೆ ಬರ್ರಿ. ಇಲ್ಲಿ ನೋಡಿ ಸರ್, ಮುಂದೆ ನೋಡಿ. ಹಲೋ
ಯಾವುದೇ ಸರ್ಕಾರಿ ಕಾರ್ಯಕ್ರಮ ಮಾಡಿದ್ರು ಈ ಲೋಗೋ ಫಿಕ್ಸ್.
ಸರ್, ಮುಂದೆ ನೋಡಿ ಎಲ್ಲ. ಸರ್ ಮುಂದೆ ಒಂದು ನಿಮಿಷ.
ಮುಂದುವರೆದು ಶ್ರೀ ಮಂಜಪ್ಪ ಗೌಡ ಗಣತಿ ಇವರು ಕೂಡ ಸನ್ಮಾನ್ಯ ಸಚಿವರಿಂದ.
ಓಕೆ ಆಯ್ತು ಸರ್, ಆಯ್ತು ಆಯ್ತು.